ಕಂದಾಯ ಈ ವಿಚಾರವಾಗಿ ಮಾತಾಡ್ಬೇಕು ಅಂತ ಹೇಳ್ತಾ ಹೇಳಿದ್ರು. ಈ ನಾನು ಆಕ್ಚುಲಿ ಸರ್ವೇಯರ್ ಅಲ್ಲ, ನಾನು ಇಲ್ಲ, ನಾನು ರೈತನೇ, ಸಣ್ಣ ಪಣ್ಣ ಜಮೀನು ವ್ಯವಹಾರ ಮಾಡ್ಕೊಂಡಿದ್ದೀನಿ. ಬಟ್ ನನ್ಗಾಗಿರೋ ಅನುಭವಗಳು, ಸರ್ವೆ ಅಂದ್ರೆ ಏನು, ಕರ್ದಾ ಕಾಪಿ ಅಂದ್ರೇನು, ಡಿಪ್ಟಿ ಕಾಪಿ ಅಂದ್ರೇನು, ಎಡಬಲ ಅಂದ್ರೇನು, ಇದ್ರ ಬಗ್ಗೆ ಏನಾದ್ರು ಗೊತ್ತಿದ್ಯಾ? ಮೂಲ ಕರ್ದಾ ಕಾಪಿ ಏನ್ ಸರ್ವೆ ದಾಖಲಾತಿಗಳಿಂದ ನಾವೇನು ಜಮೀನು ನಮ್ಮ ಹೆಸರಿಗೆ ಬರ್ತದಲ್ಲ, ಮೂಲ ಗೋಮಾಳದಿಂದ ಬಂದಿರ್ಬೋದು, ಇಲ್ಲ ಯಾವ್ದೋ ಒಂದು ಬೇರೆ ದೇವಸ್ಥಾನದ ಟ್ರಸ್ಟಿಂದ ಬಂದಿರ್ಬೋದು, ಅದನ್ನ ಸರ್ವೆ ದಾಖಲೆಯಿಂದ ಮೂಲ ಕಂದಾಯ ದಾಖಲಾ ದಾಖಲಾತಿಗೆ ಬರುವಾಗ ಮೊದಲೇ ಹೆಸರು ಬರ್ತದೆ, ಅದ್ರೊಳಗೆ ಕರ್ದ ಕರ್ದಾ ಕಾಪಿ ಇರ್ತದೆ. ಆ ಕರ್ದಾ ಕಾಪಿ ಕೆಲವುಗಳಲ್ಲಿ ಕರ್ದಾ ಅಲ್ಲ ಬೀಳು ಅಂತ ಇರ್ತವೆ, ಕೆಲವುಗಳಲ್ಲಿ ಕರ್ದಾ ಅಲ್ಲ ಬಂಜೂರು ಅಂತ ಬಂದಿವೆ. ಈಗ ಕರ್ದಾ ಅಲ್ಲ ಬೀಳು, ಕರ್ದಾ ಅಲ್ಲ ಬಂಜೂರುಗಳನ್ನ ಯಾರು ಸರ್ವೆ ಮಾಡ್ತಾ ಇಲ್ಲ, ಪೆಂಡಿಂಗ್ ಇಡ್ತಾರೆ. ಯಾಕೆ? ಯಾರಿಗಾರ ಅನುಭವ ಆಗಿದೆ ಇದು, ಕರ್ದಲ್ಲ ಬೀಳು ಕರ್ದಾ ಅಲ್ಲ ಬಂಜೂರು ಅಂತ? ಅಲ್ಲ ಅಲ್ಲ, ನಿಮ್ಮ ಹೆಸರು ಪಾಣಿ ಅದೇ, ಮೂಲ ಟಿಪ್ಪಣಿಲಿ ಕರ್ದ ಅಲ್ಲ ಬೀಳು ಅಲ್ಲ ಕರ್ದ ಅಲ್ಲ ಬಂಜೂರು ಅಂತ ಬರ್ತಾ ಇದೆ. ಬಟ್ ಸರ್ವೆಗೆ ದುಡ್ಡು ಕಟ್ಟಿದ್ರೆ ಸ್ಕೆಚ್ ಮಾಡಲ್ಲ ಅದನ್ನ. ಅಲ್ಲ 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 ಖರಾಬಲ್ಲ ಅದು, ಕರ್ದಾಲ ಬೀಳು ಅಂತ. ಏನಾಗಿದೆ ಅಂದ್ರೆ, ಈಗ ಯಾವುದೋ ಒಂದು ಸರ್ವೆ ನಂಬರ್, ಗೋಮಾಳ ಸರ್ವೆ ನಂಬರ್ ಇರ್ತದೆ, ಪೋಡಿ ಮಾಡ್ತಾ ಇರ್ತಾರೆ. ಈಗ ಮೂರ್ ಜನ ಇರ್ತಾರೆ, ಇವರು ನಂಬರ್ ಕೊಟ್ಟು ಬಂದಿರ್ತಾರೆ, ಇವ್ರು ಬಂದಿರ್ತಾರೆ, ಮಧ್ಯದ ಇವ್ರದೊಬ್ರು ಇರ್ತಾರೆ, ಇವ್ರು ಬಂದಿರಲ್ಲ ಅವತ್ತು ಸ್ಕೆಚ್ ಮಾಡುವಾಗ. ಏನ್ ಮಾಡ್ತಾರೆ, ಇವ್ರಿಗೊಂದು ನಂಬರ್ ಕೊಡ್ತಾರೆ, ಇವ್ರಿಗೊಂದು ನಂಬರ್ ಕೊಟ್ಟಿರ್ತಾರೆ, ನಿಮ್ಗೆ ಏನ್ ಮಾಡ್ತಾರೆ, ಆ ಬೀಳು ಅಂತ ಇಟ್ಟಿರ್ತಾರೆ ಬರೆದವ್ರು. ಅದಕ್ಕೋಸ್ಕರ ಅವಾಗೇನ್ ಇವಾಗೇನ್ ಸರ್ವೆಗೆ ದುಡ್ಡು ಕಟ್ಟಿದಾಗ ಅದಕ್ಕೆ ನೀವು ಹೆಂಗ್ ಬಂತು, ನಿಮ್ಗೆ ಯಾವ ಸಾಗುವಳಿ ಮುಖಾಂತರ ಬರ್ತಾ, ಹರಾಜ್ ಮುಖಾಂತರ ಬರ್ತಾ, ದಾಖಲಾತಿ ಕೊಡಿ, ಆಮೇಲೆ ಸರ್ವೆ ಮಾಡ್ತೀವಿ. ಸುಮಾರು ನಾನೂರ ಐನೂರು ಫೈಲ್ ಇದೆ ರಾಮನಾಥ ತಾಲೂಕಲ್ಲಿ. ಅದಾದ್ಮೇಲೆ ನಮ್ಗೆ ಮೊದಲೆಲ್ಲ ಪ್ರತಿ ಮೂವತ್ತು ವರ್ಷ ಒಂದ್ಸಾರಿ ಸರ್ವೆ ಮಾಡ್ತಾ ಇದ್ರು. ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದೇ ಸರ್ವೆ ಮಾಡಿದ್ದಾರೆ, ರೀಕ್ಲಾಸಿಫಿಕೇಶನ್ ಅಂತ ಇಂಥವೆಲ್ಲ ಪರಿಹಾರ ಮಾಡಿದ್ದಾರೆ. ತದನಂತರ ಐವತ್ತೊಂಬತ್ತು ಅರವತ್ತು ಅರವತ್ತೊಂದರಲ್ಲೂ ಕೂಡ ಇಂಥ ಕರ್ದಾಲ ಬೀಳುವನ್ನು ತೆಗೆದು ಯಾರೋ ಖಾತೆದಾರ ಅಕಸ್ಮಾತ್ ಮೂಲ ಕೆಲ ಯಾರೋ ಒಬ್ಬ ತಿಮ್ಮೇಗೌಡ ಅನ್ನೋನ್ಗಾಗಿರ್ತದೆ, ಅವರು ತದನಂತರ ಯಾರೋ ಕರಿಗೌಡ ಅಂತ ತಗೊಂಡಿರ್ತಾನೆ, ಕರ್ದಾದಾರ ತಿಮ್ಮೇಗೌಡ, ಕ್ರಿಯಾದಾರ ದಾಸೇಗೌಡ ಅಂತ ಆ ತರ ಬರ್ದಿರ್ತಾರೆ. ಅದು ಅದಾದಾಗ ಏನ್ ತೊಂದರೆ ಆಗಲ್ಲ, ಈ ತರ ಇರ್ತದೆ. ಅದ್ ಬಿಟ್ರೆ ಹೇಳಿದ್ರಲ್ಲ, ಗೋಮಾಳ ಸರ್ವೆ ನಂಬರ್ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು ಅನ್ಸುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ನಲ್ವತ್ತು ನಲವತ್ತೈದು ಇಸ್ವಿ ತನಕ ಏನು ಸರ್ಕಾರದವರು ಹರಾಜ್ ಮುಖಾಂತರ ಜಮೀನುಗಳು ಕೊಡ್ತಾ ಇದ್ರು, ಗೊತ್ತಿರ್ಬೋದು ನಿಮ್ಗೆ. ಅವಾಗ ಸಾಗುವಳಿ ಚೀಟಿ ಕೊಡ್ತಿರ್ಲಿಲ್ಲ. ನಲವತ್ತೈದರಲ್ಲಿ ಜಿ ಎಂ ಎಫ್ ಸ್ಕೀಮ್ ಅಂತ ಬಂತು, ಗ್ರೋ ಫುಡ್ ಸ್ಕೀಮ್ ಅಲ್ಲಿ ಕೆಲವರು ಕೊಟ್ಟಿದ್ದಾರೆ. ಅದೇ ಟೆಂಪ್ರರಿ ವರ್ಷದ ಕಂದಾಯ ಕಟ್ಟಿಸ್ಕೊಂಡು ಪ್ರತಿ ವರ್ಷ ನೀವು ಬೆಳೆದ್ರೆ ಬೆಳೆಯಕ್ಕೆ ಪ್ರತಿ ವರ್ಷ ಕಂದಾಯ ಕಟ್ಟಿಸ್ಕೊಂಡು ಪಾಣಿ ಕೊಡ್ತಿದ್ರು, ಹಂಗಾಮಿ ಸಾಗುವಳಿ ಅಂತ ಗ್ರೋಮೋರ್ ಫುಡ್ ಸ್ಕೀಮ್ ಅಲ್ಲಿ. ಅದಾದ್ಮೇಲೆ ಏನ್ ಮಾಡಿದ್ರು, ಅದನ್ನ ತಿರ್ಗಿ ಅರವತ್ತೈದು ಅರವತ್ತಾರಲ್ಲಿ ಕನ್ಫರ್ಮ್ ಮಾಡಿದ ಮಾಡಿದ್ದಾರೆ. ಕೆಲವು ಕೆಲವು ಊರುಗಳು ಕೆಲವು ಊರಲ್ಲಿ ಕನ್ಫರ್ಮ್ ಮಾಡಿಲ್ಲ, ಹಿಂಗೆಲ್ಲ ಇರ್ತವೆ. ಆಮೇಲೆ ಸ್ಕೇಲ್ ಟಿಪ್ಪಣಿ ಬಗ್ಗೆ ಯಾರು ಯಾವ ಸ್ಕೇಲ್ ಟಿಪ್ಪಣಿಗಳು ನೋಡಿದೀರಾ?
ಒಂದು ಸರ್ವೆ ನಂಬರ್ ಇರ್ತದೆ, ಹತ್ತೆರಡು ಎಕರೆ ಇರ್ತದೆ, ಮೈನ್ ಒರಿಜಿನಲ್ ಟಿಪ್ಪಣಿ ಇರಲ್ಲ, ಸ್ಕೇಲ್ ಟಿಪ್ಪಣಿ ಇರ್ತದೆ. ಅದನ್ನ ಹೊಸದಾಗಿ ಟಿಪ್ಪಣಿ ಮಾಡಿಸ್ಬೇಕು. ಆ ಟಿಪ್ಪಣಿ ಮಾಡಿಸ್ಬೇಕಾದ್ರೆ ಡಿ ಡಿ ಎಲ್ ಆರ್ ಅರ್ಜಿ ಹಾಕ್ಬೇಕು. ಅದನ್ನ ಬೇರೆಯವ್ರು ಯಾರು ಮಾಡಲ್ಲ. ಅದು ಎ ಡಿ ಎಲ್ ಆರ್ ಅರ್ಜಿ ಕೊಟ್ಟು A D L R D D L R refer ಮಾಡಿ ಅದನ್ನ ಪೂರ್ತಿ ಎಲ್ಲ ಸರ್ವೆ ಮಾಡ್ತಾರೆ. ಅದನ್ನ ಅದು ಕೆಲವು ಕಡೆ ಹತ್ತು ಇಪ್ಪತ್ತು ಎಕರೆ, ಇಪ್ಪತ್ತೈದು ಎಕರೆ ಇರ್ತದೆ, ಕೆಲವು ಕಡೆ ಎಂಟು ಎಂಟೊಂಬತ್ತು ಎಕರೆನೆ ಟಿಪ್ಪಣಿ, ಸ್ಕೇಲ್ ಟಿಪ್ಪಣಿ ಎಲ್ಲ. ಅದು ಅದು ಭಾರಿ ಕಷ್ಟ ಅದು ಇವ ಮಾಡಿಸ್ಬೇಕಾದ್ರೆ. ಆ ಆ- ಆ ತರ ಇದೆ. ಹಾಗೆ ಇನ್ ಕೆಲವು ಊರುಗಳು ಏನಾಗಿದೆ ಅಂದ್ರೆ ಗೋಮಾಳ ಸರ್ವೆ ನಂಬರ್ ದುರಸ್ತಾಗವೆ, ಬಟ್ ಹಳೆ ನಂಬರ್ ಎಲ್ಲ ಓಡ್ತಾವೆ. ಗೋಮಾಳ ಸರ್ವೆ ನಂಬರ್ ಪಾಣಿಪಟ್ಟಿ ಎಲ್ಲ ಬರ್ತದೆ, ಯಾವ್ದೋ ಗೋಮಾಳ ಸರ್ವೆ ನಂಬರ್ ಬರ್ತದೆ, ಹೊಸ ನಂಬರ್ ಆಗಿರ್ತದೆ. ಅದನ್ನ ಈಗ ಆಕ್ಚುಲಿ ನಾವು ದುರಸ್ತ್ ಮಾಡಿ ಅಂತ ಕೊಟ್ರೆ ಈ ಅದ್ ಮಾಡ್ತಾ ಇಲ್ಲ. ನಿಮ್ಗೆ ಹರಾಜ್ ಕಾಪಿ ತನ್ನಿ, ಅದ್ ತನ್ನಿ, ಇದ್ ತನ್ನಿ ಅಂತ. ಯಾರು ಯಾರು ಆಗಿದೆಯಾ? ನಿಮ್ಗೆ ಯಾರು ಅನುಭವ ಇದೆಯಾ? ಬ- ಬ- ಸ- ಸರ್ಕಾರಿ ಈ ಗೋಮಾಳ ಸರ್ವೆ ನಂಬರು ಏನು, ಒಂದು ಗೋಮಾಳ ಸರ್ವೆ ನಂಬರ್ ಇವತ್ತು ನಿಮ್ ಪಾಣಿ ಓಡ್ತಾ ಇದೆ, ಬಟ್ ಹೊಸ ನಂಬರ್ ಆಗಿದೆ, ಅದು ಇನ್ಕಾರ್ಪೊರೇಟ್ ಮಾಡ್ತಾ ಇಲ್ಲ. ಆಮೇಲೆ ಮೂರನೇದು, ಸಾಕಷ್ಟು ಊರುಗಳಲ್ಲಿ ಗೋಮಾಳ ಸರ್ವೆ ಒಂದು ಊರು ಈಗ ಏನು ಇಲ್ಲಿ ಗೋಳಿ ಇದೆ, ಇನ್ನೂರು ಸರ್ವೆ ನಂಬರ್ ಇರ್ತದೆ, ಬಟ್ ಇನ್ನೂರಿಂದ ಇನ್ನೂರ ಇಪ್ಪತ್ತು ತನಕ ಹೊಸ ನಂಬರ್ ಆಗವೆ, ಬಟ್ ವಿಲೇಜ್ ಮ್ಯಾಪ್ ಅಲ್ಲಿ ಹೊಡ್ಸಿಲ್ಲ. ಇದು ಗೊತ್ತಲ್ಲ ನಿಮ್ಗೆ? ಅಂತವನ್ನ ಮಾಡ್ಬೇಕಾದ್ರೆ ಅದನ್ನ ಸ್ಕೆಚ್ ಸಿಗಲ್ಲ. ವಿಲೇಜ್ ಮ್ಯಾಪ್ ಅಲ್ಲಿ ನಿಮ್ಗೆ ದಾರಿ ಇನ್ನೊಂದು ಇನ್ನೊಂದು ಸಿಗೋದಿಲ್ಲ. ಆಮೇಲೆ ರಸ್ತೆ ಬಗ್ಗೆ ಮಾತಾಡ್ತಾರೆ. ರಸ್ತೆ ನಿಮ್ಗೆ ಸರ್ಕಾರಿ ಓಣಿ, ಸರ್ಕಾರಿ ಹದ್ದು ಹಿಡಿದ ಹಳ್ಳದಲ್ಲಿ ರಸ್ತೆ ಮಾಡ್ಕೋಬಹುದು, ಬಟ್ ಹಿಡುವಳಿ ನಂಬರ್ ರಸ್ತೆ ಮಾಡಕ್ಕೆ ಎಲ್ಲೂ ಕಾನೂನಿಲ್ಲ. ಬಟ್ ಗೋಮಾಳ ಇದ್ರೆ ಮಾಡ್ಕೋಬಹುದು.